ಶಾಸಕರಾದಂತ ಭರಂಗೌಡ ಅಲ್ಗೌಡ ಕಾಗೆ ಅವರು ಸುಮಾರು ಐದು ಬಾರಿ ಕ್ಷೇತ್ರ ಕಾಗವಾಡ ಕ್ಷೇತ್ರದಿಂದ ಹತ್ತನಿ ಕಾಗವಾಡ ಇದ್ದಾಗ ಕ್ಷೇತ್ರ ವಿಂಗಡಣೆ ಇತ್ತು ಈಗ ಪ್ರತ್ಯೇಕವಾಗಿ ಕಾಗವಾಡ ಕ್ಷೇತ್ರ ಈ ಭಾಗ ಇರುವುದ್ರಿಂದ ಈಗ ಶಾಸಕರಾಗಿ ಅವರ ಅದಾರ ಅದ್ರ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕ ಶಾಸಕರಾಗಿ ರಾಜು ಬರಂಗೌಡ ಅಲ್ಗೌಡ ಕಾಗೆ ಇವರ ಮುಂದುವರಿತಾರು ಯಾಕಂತಂದ್ರ ಇವತ್ತಿನ ಸರ್ಕಾರದಲ್ಲಿ ಕಾಗವಾಡ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ತರುವಲ್ಲಿ ಬಹಳ ಯಶಸ್ವಿಯಾಗಿ ಕೆಲಸ ಮಾಡತ್ತ ಮತ್ತು ಈಗ ಕೆ ಎಸ್ ಆರ್ ಸಿ ಎನ್ ಡಬ್ಲ್ಯೂ ಕೆ ಎಸ್ ಆರ್ ಟಿ ಸಿ ದ ಉತ್ತರ ವಲಯದ ಹುಬ್ಳಿ ಉತ್ತರ ವಲಯದ ಅಧ್ಯಕ್ಷರು ಕೂಡ ಅದಾರ ಮತ್ತೆ ಅವ್ರ ಪ್ರಭಾವ ಅವರ ಮತ ಬೆಂಬಲ ಅವ್ರಿಗೆ ಇರ್ತಕ್ಕಂತ ಜನ ಬೆಂಬಲವನ್ನು ಪರಿಗಣಿಸಿ ಈಗ ಡಿ ಸಿ ಸಿ ಬ್ಯಾಂಕ್ ಸದಸ್ಯರು ಕೂಡ ಅದಾರ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಸದಸ್ಯರು ಕೂಡ ಆಗಿದರು ಕೂಡ ಈಗ ಉಪಾಧ್ಯಕ್ಷರು ಕೂಡ ಇಲ್ಲಿ ದಿನಮಾನದಲ್ಲಿ ಯಾರೇ ಮೀಡಿಯಾ ಮತ್ತು ವಾಟ್ಸಾಪ್ ಫೇಸ್ಬುಕ್ಗೆ ತೆಲಿ ತೆಲಿಕಾರದು ಅವ್ರು ಯಾವುದೇ ರೀತಿ ಅವ್ರು ಯಾರ ಮುಂದೆ ಒಪ್ಪಂದ ಮಾಡ್ಕೋತ ಬಾಂಡು ಕರಾರು ಮಾಡಿ ಕೊಟ್ಟಿಲ್ಲ ಯಾವುದೇ ಹೇಳಿಕೆಯನ್ನ ಎಲ್ಲಿ ಕೊಟ್ಟಿಲ್ಲ ಅದರ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕ ರಾಜೀವ್ ಕಾಗೇನೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೋ ಅವರೇ ಮುಂದಿನ ಅಭ್ಯರ್ಥಿ ಅಂತ ನಾನು ಕಡಾಖಂಡಿತವಾಗಿ ಹೇಳ್ತೀನಿ